ಕನ್ನಡ ಭಾಷೆಯ ಉನ್ನತ ಸ್ಥಾನಕ್ಕಾಗಿ ಹೋರಾಡಲು ಜನರನ್ನು ಹುರಿದುಂಬಿಸುತ್ತಿದ್ದರು. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಂಗಭೂಮಿಯ ಕಲಾವಿದರಿಂದ ಧರಣಿ ಸತ್ಯಾಗ್ರಹ ನಡೆಯಿತು. ಸರಕಾರದ ಧೋರಣೆಗಳನ್ನು ಖಂಡಿಸಿ ಸಂಗೀತ ಹಾಗೂ ನಾಟಕಗಳ ಕಾರ್ಯಕ್ರಮ ನಡೆಯುತ್ತಿತ್ತು.
ಈ ಒಂದು ಸಾಕ್ಷ್ಯಚಿತ್ರದ ಆರಂಭಿಕ ಕ್ಷಣಗಳನ್ನು ತಾವು ಕಣ್ತುಂಬಿಕೊಂಡ್ರೆ ಇಪ್ಪತ್ತೊಂಬತ್ತು ನಿಮಿಷದ ಪೂರ್ಣ ಸಾಕ್ಷ್ಯಚಿತ್ರವನ್ನ, ಅಪರೂಪದ ದೃಶ್ಯಗಳನ್ನ ಇದರಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಬಂಧುಗಳೇ, ಗೋಕಾಕ ಚಳುವಳಿಯಲ್ಲಿ ಹೋರಾಟ ಮಾಡಿದಂತಹ ಕನ್ನಡ ಪರ ಹೋರಾಟಗಾರರಿಗೆ, ಹಿರಿಯ ಹೋರಾಟಗಾರರಿಗೆ ಹಾಗೂ ಸಂಘ ಸಂಸ್ಥೆಗಳಿಗೆ ಗೌರವ ಸಮರ್ಪಣೆ ಮಾಡುವಂತಹ ಸಮಯ. ನಾನು ವೇದಿಕೆ ಮುಂಭಾಗ ಬರ್ಮಾಡ್ತೀನಿ. ಹಿರಿಯ ಕನ್ನಡ ಹೋರಾಟಗಾರರು ಬೀದರ್ ಶ್ರೀ ಶಿವ ಶರಣಪ್ಪ ವಾಲಿಯವರು ವೇದಿಕೆ ಮುಂಭಾಗ ಬಂದು ಆಸೀನರಾಗಬೇಕು. ಹಾಗೆ ಧಾರವಾಡದ ಶ್ರೀ ನಿಂಗಣ್ಣ ಕುಂಟಿಯವರು, ಹಾಗೆ ಬೆಂಗಳೂರಿನ ಶ್ರೀ ಸಾರಾ ಗೋವಿಂದ್ ಅವರು, ಹಾಗೆ ದಾವಣಗೆರೆಯ ಶ್ರೀ ಜೆ ಕಲೀಂ ಭಾಷಾ ಅವರು, ಹಾಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಇದರ ಅಧ್ಯಕ್ಷರಾದಂತಹ ಚಂದ್ರಕಾಂತ್ ಬೆಲ್ಲದ್ ಹಾಗೂ ರಾಯಚೂರಿನ ಕರ್ನಾಟಕ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಶಾಂತಪ್ಪ ಅವರು ವೇದಿಕೆಯ ಮುಂಭಾಗ ಬಂದು ಆಸೀನರಾಗಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಈ ಹಿರಿಯ ಕನ್ನಡ ಹೋರಾಟಗಾರರಿಗೆ ಗೌರವ ಸಮರ್ಪಣೆ ಮಾಡುವಂತಹ ಸಮಯ. ಬಂಧುಗಳೇ, ಕನ್ನಡದ ಪರಮ ಹೋರಾಟವೆಂದೇ ಜನಜನಿತವಾದ ಗೋಕಾಕ್ ಚಳುವಳಿ ಎಂದಿಗೂ ನಮ್ಮ ಜನರಲ್ಲಿ ರೋಮಾಂಚನವನ್ನ ಮೂಡಿಸುವ ಕಾಲಮಾನವಾಗಿದೆ.
ಅಂದು ನಾಡಿನ ಮೂಲೆ ಮೂಲೆಗೂ ವ್ಯಾಪಿಸಿದ ಕನ್ನಡದ ಕಿಚ್ಚು ಆಳುವ ಸರ್ಕಾರಕ್ಕೆ ಕನ್ನಡ ಪರವಾದ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಮೂಲ ಪ್ರೇರಣೆಯಾಯಿತು. ಈ ಚಳುವಳಿಯ ಪ್ರವರ್ತಕರಾಗಿ ನೀವು ಸಲ್ಲಿಸಿದ ಅನುಪಮ ಸೇವೆ ಇಂದು ಕರ್ನಾಟಕದಲ್ಲಿನ ಕನ್ನಡದ ಸಾರ್ವಭೌಮತೆಗೆ ತನ್ನದೇ ರೀತಿಯ ಕೊಡುಗೆಯನ್ನ ನೀಡಿರುವುದು ವಿವಾದಾತೀತ. ನಿಮ್ಮ ಉತ್ಕೃಷ್ಟ ಭಾಷಾ ಸೇವೆಯನ್ನ ನೆನೆದು ನಿಮ್ಮನ್ನ ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರವು ಗೌರವಿಸ್ತಾ ಇದೆ. ಒಂದು ಕಾಲಘಟ್ಟವನ್ನ, ಒಂದು ಪೀಳಿಗೆಯನ್ನ ಇಡಿಯಾಗಿ ಪ್ರಭಾವಿಸಿದ ಭಾಷಾ ಚಳುವಳಿಯೊಂದರಲ್ಲಿ ಪಾಲ್ಗೊಂಡು ನೀವು ನಾಡಿನ ಎದೆ ಮಿಡಿತವಾಗಿ, ಸಾಕ್ಷಿ ಪ್ರಜ್ಞೆಯಾಗಿ ನಮ್ಮೊಂದಿಗಿರುವುದು ಕನ್ನಡಿಗರೆಲ್ಲ ಹೆಮ್ಮೆಯ ವಿಷಯ. ನಿಮ್ಮ ಮೌಲಿಕ ಕನ್ನಡ ಸೇವೆಗೆ ಅಭಿನಂದನೆಗಳು. ನಿಮ್ಮ ಮುಂದಿನ ದಿನಗಳಿಗೆ ಶುಭ ಹಾರೈಕೆಗಳು. ಬಂಧುಗಳೇ, ಹಾಗೆ ಸಂಘಟನೆಗಳು ಕೂಡ ಬಹಳಷ್ಟು ಭಾಗವಹಿಸಿದ್ದು. ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಇದರ ಅಧ್ಯಕ್ಷರು ಹಾಗೂ ಕರ್ನಾಟಕ ಸಂಘ ರಾಯಚೂರು. ಈ ಚಳುವಳಿಯ ಶಕ್ತಿ ಕೇಂದ್ರವಾದ ನಿಮ್ಮ ಸಂಸ್ಥೆಯು ಸಲ್ಲಿಸಿದ ಅನುಪಮ ಸೇವೆ ಇಂದು ಕರ್ನಾಟಕದಲ್ಲಿ ಕನ್ನಡದ ಸಾರ್ವಭೌಮತೆಗೆ ತನ್ನದೇ ರೀತಿಯ ಕೊಡುಗೆಯನ್ನ ನೀಡಿರುವುದು ವಿವಾದಾತೀತ. ನಿಮ್ಮ ಸಂಸ್ಥೆಯ ಭಾಷಾ ಸೇವೆಯನ್ನ ನೆನೆದು ಸಂಸ್ಥೆಯನ್ನ ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರವು ಗೌರವಿಸುತ್ತಿದೆ. ನಿಮ್ಮ ಮೌಲಿಕ ಕನ್ನಡ ಸೇವೆಗೆ ಅಭಿನಂದನೆಗಳು. ನಿಮ್ಮ ಮುಂದಿನ ದಿನಗಳಿಗೆ ಶುಭ ಹಾರೈಕೆಗಳು. ನಾವೆಲ್ಲರೂ ಒಂದು ಬಾರಿ ಜೋರಾಗಿ ಚಪ್ಪಾಳೆ ಕೊಡೋದ್ರ ಮುಖೇನ ಅಭಿನಂದನೆಗಳ ಸಲ್ಲಿಸೋಣ ಬಂಧುಗಳೇ. ನಲವತ್ತು ವರ್ಷಗಳು ಕಳೆದಿವೆ ಗೋಕಾಕ ಚಳುವಳಿ ಜರುಗಿಯ.